ಟೈಪ್ ಈ ಕಾಲದಲ್ಲಿ ಸಹ ಉಂಟಂತ ಹೇಳುವಾಗ
ಇದು ಅದೇ 3,000 ಹೇಳಿ ನೆಗಾಡ್ತಾರೆ. 3,000ಕ್ಕೆ ಒಂದು ಸೈಕಲ್ ನಮ್ಮ ಹತ್ರ ಮನೆಯಲ್ಲಿ ಉಂಟು, 12,000 ಒಂದು ಸೈಕಲ್ಗೆ.
ಅಲ್ಲ.
ಇಲ್ಲಿ ಉಂಟು ನೋಡಿ, ಇಲ್ಲಿ ಇದು ಹೋಂಡಾ ಬ್ಯಾಟ್ರಿದ್ದು.
ಹಾಂ, 3,000 ಆ ಕಾಲದಲ್ಲಿ ಕೊಟ್ಟಂತ ನಗರ್ತಾರೆ.
ಇದಕ್ಕೆ ಎಷ್ಟು ರೇಟ್ ಹೇಳಿರು? ಇಲ್ಲಿ 10,000, 12,000 ಹೇಳ್ತಾರೆ. ಇದು ಫಾರಿನ್ ಇದು ನೋಡಿ, ಇದು ಕೀ ಬ್ಯಾಟ್ರಿದ್ದು, ಎಲೆಕ್ಟ್ರಿಕ್ ಬ್ಯಾಟ್ರಿ ಉಂಟು, ಇದಕ್ಕೆ ಬ್ಯಾಟ್ರಿ ಉಂಟು.
ಹಾಂ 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 ಇದು ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಮೋಟ್ರಲ್ಲಿ ರನ್ ಆಗುವಂಥದ್ದು.
ಸ್ಕೂಟ್ರ್ನಾಗಿ ಹೋಗ್ತಾ ಇದು.
ಅಂದರೆ ಇಲ್ಲಿ ಆ್ಯಂಟಿಕ್ ತುಂಬಾ ಇದೆ ಅಲ್ಲ, ಅಂದರೆ ಕ್ಲಾಕಲ್ಲಿ ಆ್ಯಂಟಿಕ್ ಫುಲ್ಲು ಆ್ಯಂಟಿಕ್ ಇದೆ ಅಲ್ಲ.
ಹೌದು, ಇದರ ಮೆಷಿನ್ ಒಳಗೆ ಉಂಟು, ಅವನೇ ಫಿಟ್ ಮಾಡೋದು, ಅವನು ರಿಪೇರಿ ಮಾಡ್ತಾನೆಲ್ಲ, ಬೇರೆ ಯಾರು ಮಾಡೋದಿಲ್ಲ.
ಹಾಂ, ಇದನ್ನು ಇದು ರೀವರ್ಕ್ ಮಾಡಿ ಈಗ ರೀಇನ್ಸ್ಟಾಲ್ ಮಾಡೋದಾ?
ಇದು ಮೊನ್ನೆ ಬಂದದ್ದು ಇದು.
ಹೌದಾ? ಇದೆಲ್ಲ ಎಲ್ಲಿ ಕೆಲಸ ಆಗುದು?
ಅವನೇ ಮಾಡ್ತಾನೆ ಎಲ್ಲ ಅವನೇ.
ಹಾಂ, ಅಲ್ಲಿ.
ಅದು ವರ್ಕ್ ಇಲ್ಲ ಆಯಿತು, ಅದು ವರ್ಕ್ ಮಾಡಿದ್ದು.
ಹಾಂ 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 ಇದು ಹಾಂ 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 ಇದು ಮೇಯ್ನಾಗಿ ಬ್ಯಾಟ್ರಿಯಲ್ಲಿ ಏನಲ್ಲ ರನ್ ಆಗುದು ಇದು?
ಅದಕ್ಕೆ ಚೈನ್ ಕೀ ಕೊಡಲಿಕ್ಕಿಲ್ಲ, ಯಾವುದು ಅಲ್ಲ ಇಲ್ಲ, ಇದಕ್ಕೆ ಕೀ ಇಲ್ಲ.
ಹಾಂ ಹಾಂ
1 2 3 ಆಯಿತು, ಕೀ ಆಯಿತು.
ಹಾಂ ಹಾಂ ಹಾಂ
ಒಂದು ವಾರ ನಡೀತದೆ. ಅದು ಕೀ, ಅದು ಜರ್ಮನಿ, ಅದು ಜಪಾನು
ಹಾಂ ಇದು ಕೀಯಲ್ಲಿ. ಹಾಂ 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 ಇದು ಜಪಾನ್ ಇದಾ?
ಅಲ್ಲ, ಅದು ಜಪಾನ್.
ಇದು ಇದು ಜಪಾನ್ ಇದಾ?
ಹ್ಞೂ ಹ್ಞೂ ಇದು ಫಾರಿನ್, ಜರ್ಮನಿ.
ಇದು
ಅದು ಅದು ಕೀ ಕೊಡಲಿಕ್ಕೆ ನಿನಗೆ ಅಡಕೋದಿಲ್ಲ, ಹಾಗೆ ಬಿಟ್ಟೆ.
ಜರ್ಮನ್ ಇದಾ? ಅದು UK ಲಂಡನಾ?
ಅದು ಜರ್ಮನಿ, ಎಲ್ಲ ಜರ್ಮನಿ.
ಜರ್ಮನಿ ಹೈಯೆಸ್ಟ್ ಎಲ್ಲ ಇದ್ದದ್ದು ಜರ್ಮನಿ ಅಲ್ಲ. ಇದು ವಾಲ್ ಕ್ಲಾಕ್.
ಅದು ಅದೆಲ್ಲ ಜಪಾನ್ ಜರ್ಮನ್ ಅದು ತುಂಬ ಉಂಟು, ಇಲ್ಲೊಂದು ಉಂಟು.
ಹಾಂ, ಇದು ಈಗ ರೀಸೆಂಟ್ಲಿ ಕೆಲಸ ಆಗ್ತಾ ಇದೆ, ರೀಸೆಂಟ್ಲಿ ವರ್ಕ್ ಆಗುವ ಕ್ಲಾಕ್ ಅಲ್ಲ.
ಹಾಂ ಅಲ್ಲ, ಇದಕ್ಕೆ ಈಗ ವರ್ಕ್ ಆಗ್ತದೆ ಹಾಗೆ ಪೆಂಡಲ್ ಉಂಟು, ದೊಡ್ಡದು ಇದು,
ಹಾಂ ಹಾಂ ಇದು ತುಂಬ ದೊಡ್ಡದು.
ದೊಡ್ಡದು.
ಓಕೆ ಓಕೆ
ಇಲ್ಲಿ ಉಂಟು. ಇಲ್ಲಿ ಯಾರು ಜನ ಇಲ್ಲಲ್ವ, ಇದೆಲ್ಲ ತಾತ್ಕಾಲಿಕ ಮಾತ್ರ.
ಅಲ್ಲ.
ಇದು ಅದರ ಸೀಟು, ಅದು ಗ್ರಾಂಪನು, ಕೀ ಕೊಡೋದು ಪ್ಲೇಟ್.
ಹಾಂ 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 ಓಕೆ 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 ಕೀ ಕೊಡೋದು.
ಹ್ಞೂ
ಇದು ನಮ್ಮ Morris 8 ಇದು ಸೀಟಲ್ಲ.
ಓಡಿಸಿದ್ದು ಅದು ಇಲ್ಲಿ ಚಿಂತೆ.
ಹಾಂ ಹಾಂ ಹಾಗೆ ಒಳಗಿಟ್ಟದಲ್ಲ.
ಇದ್ರ ಇಲ್ಲೆಲ್ಲ ಕೆಲಸ ಆಗಲಿಲ್ಲ, ಇದಕ್ಕೆಲ್ಲ ಕನೆಕ್ಷನ್ ಮಾಡಲಿಲ್ಲ ಅವರಿಗೆ, ಅಗತ್ಯ ಇಲ್ಲ.
ಹಾಂ
ಅರ್ಧ ಸಿಕ್ಕಿಸಿ ಹೋಗಿದ್ದಾರೆಲ್ಲ.
ಓಕೆ ಓಕೆ ಇದೆಲ್ಲ ಡಿಸ್ಕನೆಕ್ಟ್ ಮಾಡಿ ಇಟ್ಟದಲ್ಲ
ಅದು ಹೌದು, ಯಾರು ಕದ್ದುಕೊಂಡು ಹೋದರೆ
ಅಲ್ಲ. ಅಂದರೆ
ಅದು
ಹಾಂ ಹಾಂ ಓಕೆ ಓಕೆ ವರ್ಕಿಂಗ್ ಕಂಡೀಷನ್ ಇದೆ ಅಲ್ಲ.
ಅದೆಲ್ಲ ಅವ್ರಿಗೆ.
ಇದಕ್ಕೆ ಒಂದು ಎಷ್ಟು ವರ್ಷ ಆಗ್ಬೋದು ಸರ್?
ಇದು ವರ್ಷ ಗೊತ್ತಿಲ್ಲ, ತಂದು 2 ವರ್ಷ ಆಯಿತು.
ಹಾಂ ಹಾಂ ನೀವೆಲ್ಲ ಈಗ ಏನು ನಿಮಗೆ ಅಳತು ಸಿಗ್ತದೆ ಅದನ್ನೆಲ್ಲ ನೀವು ಕಲೆಕ್ಟ್ ಮಾಡ್ತಾ ಇದ್ದೀರಿ.
ಅಲ್ಲ, ಅವನೇ ತರೋದು, ನಾವು ಇಲ್ಲಿ ಮಾಡೋದಿಲ್ಲ.
ಓಕೆ ಓಕೆ ನಿಮ್ಮ ಮಗ.
ಹೌದು, ಅದು ಕ್ಲಾಕೆ
ಹಾಂ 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 ಇದು ಅಳತು ಕ್ಲಾಕ್. ಅಂದರೆ ನಾನು ನೋಡಿದ ಲೆಕ್ಕದಲ್ಲಿ ಖಾಲಿ ವೆಹಿಕಲ್ ಮಾತ್ರ ಅಲ್ಲ ನೀವು ಕೀಪ್ ಮಾಡೋದು, ಫರ್ನಿಚರ್ ಆ್ಯಂಟಿಕ್ ಪೀಸಲ್ಲಿ ತುಂಬಾ ಕ್ರೇಜ್ ಇದೆ ಅಲ್ಲ.
ಎಲ್ಲ ನಮ್ಮ ಹತ್ರ ಇಲ್ಲೊಂದು ತುಂಬ ಉಂಟು, ಇಲ್ಲಿಲ್ಲ ಅಲ್ಲಿ ಉಂಟು.
ಹಾಂ ಹಾಂ ಓಕೆ ಓಕೆ
ಇಲ್ಲಿ ಬರುವ ತರ್ತಾರೆ, ಇಲ್ಲಿ ಯಾರು ಇಲ್ಲಲ್ಲ, ಯಾರು ನನಗೆ ಮುದುಕರಿಗೆ ನೋಡೋದು ಎಂಥದ್ದು, ಇಲ್ಲಿ ಬರೋದೇ ಕಷ್ಟ.
ಅಂದರೆ ಆ್ಯಂಟಿಕಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ.
ಎಷ್ಟು ಒಂಥರ ವಾಚ್ ಗಂಟೆನು, ಇದು ಫಾರಿನು, ಅದು ಜಪಾನ್, ಅದೆಲ್ಲ ಅದು
ಹಾಂ ಓಕೆ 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 ಇದಲ್ಲ ಈ ಕ್ಲಾಕ್ ಅಲ್ಲ.
ಅದು
ಹಾಂ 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 ಹಾಂ
ಟೈಮ್ ಕೂಡ ಕರೆಕ್ಟ್ ಕೊಡ್ತದೆ.
ಕರೆಕ್ಟ್ ಕರೆಕ್ಟ್ ಎಕ್ಸಾಕ್ಟ್ ಇದೆ ಅಲ್ಲ.
ಹ್ಞೂ
ಯಾವಾಗಲೂ ಯಾರಾದರೂ ಒಬ್ಬರು ಬಂದು ನೋಡಿ ಹೋಗ್ತಾರಲ್ಲ.
5 ಗಂಟೆಗೆ ಬಂದು ಲೈಟ್ ಹಾಕಿ ಹೋಗೋದು.
ಹಾಂ, ನೀವು ಜಸ್ಟ್ 5 ಗಂಟೆಗೆ ಬಂದು ಇದನ್ನೆಲ್ಲ ಇದು ಮಾಡಿ ಒಮ್ಮೆ ಎಲ್ಲ ಕ್ಲೀನ್ ಮಾಡಿ ಹೋಗುದಲ್ಲ.
5 ಗಂಟೆ ಲೈಟ್ ಹಾಕಿ ಹೋಗೋದು. ಕ್ಲೀನ್ ಮಾಡಲಿಕ್ಕೆ ಈಗ ಜನ ಮಾಡಿ ತೊಳಿಸೋದು.
ಲೈಟ್ ಮಾತ್ರ ಹಾಕಿ ಹೋಗುದಾ?
ಲೈಟ್ ಹಾಕಿದ್ದು ಎರಡು ಜನ ತಗೊಂಡು ಬಂದು ತೊಳಿಸೋದೆಲ್ಲ.
ಹಾಂ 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 ಹಾಂ.
ತಿಂಗಳಿಗೆ ಒಮ್ಮೆ ಈಗ ತೊಳಿಬೇಕು, ನಾಳೆ ನಾಳ್ದು. ಇನ್ನು ಸ್ವಲ್ಪ ಹುಷಾರಿಲ್ಲದ ಮಾಡಲಿಲ್ಲ, ಎಲ್ಲ ತೊಳೆದು ಕ್ಲೀನ್ ಮಾಡಿ ಹೋಗುದು.
ಅಲ್ಲ. ಹಾಂ ಹಾಂ.
ಯಾರಿಗೆ ನನಗೆ ಬಗ್ಲಿಕ್ಕೆ ಆಗುವುದಿಲ್ಲ, ಮತ್ತೆ ತೊಳೆಯುವುದಿಲ್ಲ.
ಹೌದೌದೌದು.
ನೀನು ನೋಡಲಿಲ್ಲ. ಪ್ರೊಜೆಕ್ಟ್ ಉಂಟು ಸಿನಿಮಾದಲ್ಲಿ.
ಹಾಂ ಹಾಂ ಹಾಂ, ಓಕೆ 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 ಓಕೆ.
ಅದು ಇದು ಇದುಂಟಲ್ಲ ಲೈಟು, ಅದು ಲೈಟಲ್ಲ, ಅದು ಸ್ವಿಚ್ ಹಾಕಿದರೆ ಹೀಗಾಗ್ತದೆ.
ಹಾಂ ಹಾಂ, okay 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 okay. Sir, next time ನಾವೊಂದು ಡೀಟೇಲ್ ಒಂದು ಹೋಮ್ ಟೂರ್ ಮಾಡುವ ಸರ್.
ಹಾಂ,
ಅಂದರೆ ಮನೆಯಲ್ಲಿ ಏನೆಲ್ಲ ಆ್ಯಂಟಿಕ್ ಪೀಸ್ ಇದೆ ಅದನ್ನೊಂದು ಡೀಟೇಲ್ ಒಂದು ಮಾಡುವ ಸರ್.
ಇಲ್ಲಿ ಅಷ್ಟೇ ಇರೋದು, ಬೇರೆ ಏನಿಲ್ಲ.
ಹಾಂ, ಬೇರೆ ಇದೇನಿಲ್ಲ.
ಅದುಂಟಲ್ಲ, ಅದು ಒಂದು ಗ್ಲಾಸ್ ಇದ್ದದ್ದು, ಅದು ಹೀಗೆ ಸ್ವಿಚ್ ಹಾಕಿದರೆ ಹೀಗೆ ಓಪನ್ ಆಗ್ತದೆ.
ಹಾಂ ಹಾಂ ಹಾಂ, ಹೌದು. ಹಾಂ ಹಾಂ, ಓಕೆ ಓಕೆ.
ಫ್ಯಾನ್ ಅದು
ಫ್ಯಾನ್ ಅದು ಅಂದರೆ ಓಪನ್ ಆಗಿ ಆಮೇಲೆ ತಿರುಗುದು.
ಅದು ಓಪನ್ ಆಗಿ ತಿರುಗುತ್ತೆ, ಲೈಟ್ ಆಗ್ತದೆ ಅದರೊಳಗೆ.
ಹಾಂ ಹಾಂ ಹಾಂ.
ಅದು ಪ್ರೊಜೆಕ್ಟ್ರು ಗೋಡೆಗೆ ತಿರುಗುದು, ಅದು ಬೆಂಕಿ ಬರುತ್ತೆ ಅದರಲ್ಲಿ, ಬೆಕ್ಕನ್ನೇ ಹೊಡೆದು switch ಹಾಕಿದರೆ ಬೆಂಕಿ ಬರುತ್ತೆ.
ಅದು ಆಲ್ರಮ್ಮ 5:30ಗೆ. ಹಾಂ ಹಾಂ, okay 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 okay. ನಿಮಗೆ ಏನು ಐಟಮ್ ಏನು ಇದು ಹಳತ್ತು ಐಟಮ್ ಸಿಕ್ಕಿದರೆ ಅದನ್ನು ಕಲೆಕ್ಟ್ ಮಾಡಿ ಚಂದ ಮಾಡಿ ಮನೆಯಲ್ಲಿ ಇಡ್ತೀರಿ ಅಲ್ಲ?
ಎಷ್ಟು ಉಂಟು, ಒಂದು ಲೋಡ್ ಉಂಟು ತರಲದು, ಅಷ್ಟು ಉಂಟು ಅವನ ಹತ್ರ, ಅಷ್ಟು ತೆಗೆದಿಟ್ಟಿದ್ದಾನೆ. ಇದು ಅಲ್ಲಿಂದ ತಂದ ಎಲ್ಲ.
ಓಕೆ ಓಕೆ ಓಕೆ. ಹಾಂ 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 ಹಾಂ
ಇದು ಉಂಟು ಇನ್ನೊಂದು, ಫಿಟ್ ಮಾಡಬೇಕಷ್ಟೆಲ್ಲ. ಅವನೇ ಬಂದು ನಮಗೆ ಏನು ಮಾಡಲಿಕ್ಕೆ ಕೊಡುವುದಿಲ್ಲ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
ಹೇಗೆ ಉಂಟು ಮನೆ
ಮನೆ ಸೂಪರ್ ಇದೆ ಸರ್. ಅಂದರೆ ಆ್ಯಂಟಿಕಲ್ಲಿ ಬೇರೆ ಮಾತೇ ಇಲ್ಲ ಸರ್, ಅಷ್ಟು
ಒಳ ಆ್ಯಂಟಿಗೆ ಎಷ್ಟು ಇದು ಒಳ್ಳೆ
ಹಲತ್ತು ಟೈಮ್ ಇದು ಟೇಪ್ ರೆಕಾರ್ಡ್ ಅಲ್ಲ sir.
CD ಹಾಕೋದು, CD ಉಂಟಲ್ಲ ಇದರಲ್ಲಿ, ಇದೆಲ್ಲ CD.
Okay okay sir, next time ನಾವೊಂದು ಡ್ರೈವ್ ಒಂದು ಹೋಗ್ಬೇಕು ಸರ್ ಬಂದರೆ.
ಹಾಂ,
ಈಗ ಬೇಡ, ನೆಕ್ಸ್ಟ್ ಟೈಮು ನೀವು ಫ್ರೀ ಇರುವಾಗ ನಮ್ಮನ್ನೊಂದು ಡ್ರೈವ್ ಕರ್ಕೊಂಡು ಹೋಗಬೇಕು ಅದ್ರ ಕಾರಲ್ಲಿ.
ಅದರಲ್ಲಿ ಅದು ಹೊರಗೆ ತೆಗೆಯುವುದಿಲ್ಲ, ಅದಕ್ಕೆ ಟ್ಯಾಕ್ಸ್ ಕಟ್ಟಲಿಲ್ಲ, ಹಿಡಿದ್ರೆ ಒಳಗಿಡ್ತಾರೆ.
ಹೌದಾ? ಹಾಂ ಹಾಂ ಹಾಂ, ಹೌದೌದು. ಪೇಪರೆಲ್ಲ ಇದು ಮಾಡಿ.
ಅದಕ್ಕೆ 28,000 ಕಟ್ಟಬೇಕು ಟ್ಯಾಕ್ಸ್, 28,000 ಟ್ಯಾಕ್ಸ್ ಕಟ್ಟಬೇಕು.
ಹಾಂ, ಓಕೆ ಓಕೆ. ಇದಕ್ಕೆ ರೋಡ್ ಟ್ಯಾಕ್ಸ್ 28,000 ಕಟ್ಟಬೇಕಲ್ಲ.
ಅದಕ್ಕೆ ಹೋಗ್ತೇವೆ, ಎಲ್ಲರಿಗೂ ಹೋಗಿ ಬರೋದು ಅಷ್ಟೇ.
ಇದೆಲ್ಲ ಇಂಪೋರ್ಟೆಡ್ ವೆಹಿಕಲ್ ಅದು. ಹೀಗೆ ರೌಂಡ್ ಹಾಕಿ ಬರೋದು. ಅದೇ ಜಸ್ಟ್ ಒಂದು ಅದರಲ್ಲಿ ಒಂದು ಅಷ್ಟೇ, ಇಲ್ಲಿಂದ ಇಲ್ಲಿಗೆ.
ಅದಂದರೆ ಅದು ಕಾರ್ಬೆಟ್ ತೆಗೆದಾಗಿ ಇಟ್ಟಿದ್ದೆ, ಅದು ಬ್ಯಾಟ್ರಿ ಎಲ್ಲ ಅದು ಬೇರೆ ಯಾರು ಮಾಡೋದಿಲ್ಲ, ನನ್ನ ಮಗ ಮಾಡ್ತಾನೆ ಅದು.
ಹಾಂ ಹಾಂ ಹಾಂ, ಹೌದಾ? ಓಕೆ ಓಕೆ.
ಅವನು ಮಾಡಿ ಇಟ್ಟಿದ್ದಾನೆ, ಅವನಿಗೆ ಪುರ್ಸೊತ್ತಿಲ್ಲ, ಬೇರೆ ಯಾರು ಮೆಕ್ಯಾನಿಕ್ ಆಗೋದಿಲ್ಲ ಅದು.
ಅಲ್ಲ,
ಅಂದರೆ ಈಗಿನವ್ರಿಗೆ ಗೊತ್ತಿಲ್ಲ, ಹುಡುಗರಿಗೆಲ್ಲ.
ಹೌದೌದೌದು. ನಿಮ್ಮ ಮಗ ಏನು ಕೆಲಸ ಮಾಡುದು?
ಒಬ್ಬ ಮೆಕ್ಯಾನಿಕ್
ಮೆಕ್ಯಾನಿಕ್. Okay okay. ಆ ಟೈಪಲ್ಲಿ ಅವರಿಗೆ ಹೀಗೆ ಕ್ರೇಜ್ ಬಂದದ್ದು.
ಮಾಡೋದು
ಮೇಯ್ನಾಗಿ ಮಗನ ಕ್ರೇಜಲ್ಲಿ ಹೀಗೆ ಕೀಪ್ ಮಾಡೋದು.
ಅದು ಅಲ್ಲ ಅಲ್ಲ ಅಲ್ಲ, ಅವನೊಂಥರ ನಾವು ಹೇಳಿದರೆ ಆಗಲಿಕ್ಕಿಲ್ಲ, ಅಷ್ಟು ಒಂದು ಲೋಡು ಸಾಮಾನು ಉಂಟು ಅವನ ಹತ್ರ.
ಹಾಂ, ಹೌದಾ? ಆ್ಯಂಟಿಕ್ ಮಾತ್ರ.
ಇದೆಲ್ಲ ಮೊನ್ನೆ ಬಂದು ಕಾರ್ಗೋದಲ್ಲಿ
ಹಾಂ ಹಾಂ ಹಾಂ. ಇದೆಲ್ಲ ಕಾರ್ಗೋ ಅಲ್ಲಿ ಮೊನ್ನೆ ಬಂದದಲ್ಲ. ಅವರು ಎಲ್ಲಿರುವುದು?
ಎಲ್ಲ ಇದೆಲ್ಲ. ಅದು ಶಾರ್ಜಾದಲ್ಲಿ ಅಮೇರಿಕನ್ ಕಂಪನಿ ಮ್ಯಾನೇಜರ್ ಆಗಿದ್ದಾನೆ, ಜನರಲ್ ಮ್ಯಾನೇಜರ್.
ಶಾರ್ಜಾದಲ್ಲಿ. ಹೌದಾ? ಹಾಂ ಹಾಂ. ಇದನ್ನೆಲ್ಲ ಕಾರ್ಗೋದಲ್ಲಿ ಇಂಪೋರ್ಟ್ ಮಾಡಿದ, ಕಾರ್ಗೋದಲ್ಲಿ ಇಂಪೋರ್ಟ್ ಮಾಡಿದ.
ಇನ್ನೊಬ್ಬ IT manager. ಕಾರ್ಗೋದಲ್ಲಿ ಬಂದದ್ದು. ಬಾಕ್ಸ್ ಅಂದರೆ ಮರದ ಪೆಟ್ಟಿಗೆ ಹಾಕಿ ಇದಕ್ಕೆಲ್ಲ ಇದೆಲ್ಲ ಹಾಕಿ ತಾಗದಾಗಿ ಒಂದು ಕಲೆ ಆಗಲಿಲ್ಲ,
ಓಕೆ ಓಕೆ. ಹಾಂ ಹಾಂ ಹಾಂ. ಪ್ಲೈವುಡನ್ನೆಲ್ಲ ಇದು ಮಾಡಿ ಎಲ್ಲ ಪೇಂಟ್ ಅದು ಇದೆಲ್ಲ ಫಿನಿಶಿಂಗ್ ಎಲ್ಲ ಮಾಡಿಯೇ ಬಂದದಲ್ಲ ಸರ್?
ಮಾಡಿ ಹಾಕಿದ್ದು. ಇದು ಇದರಲ್ಲಿ ಎಲ್ಲ ಒರಿಜಿನಲ್ ಪೇಂಟ್ ಇದು, ಮಾಡಿದ್ದಲ್ಲ.
ಎಲ್ಲ ಒರಿಜಿನಲ್ ಪೇಂಟಿಂಗ್ ಮಾಡಿಯೇ ಬಂದದಲ್ಲ.
ಸರ್, ಅಪರ್ಚುನಿಟಿ ಕೊಟ್ಟದಕ್ಕೆ ಧನ್ಯವಾದಗಳು ಸರ್.
ಆಯ್ತು ಸರ್.
ಸರ್, ಅಂದರೆ ನಮಗೆ ಈಗ ಇಷ್ಟು ಎಕ್ಸ್ಪ್ಲೇನ್ ಮಾಡಿ ಮಾತಾಡೋರು ಯಾರೂ ಇಲ್ಲ ಈ ಕಾಲದಲ್ಲಿ. ಅಂದರೆ ನಮಗೆಲ್ಲ ಈ ವೆಹಿಕಲ್ ಇದ್ದು ಗೊತ್ತೇ ಇಲ್ಲ ಏನು ವಿಷಯ ಅಂತೇಳಿ. ಹಾಗೆ
ನಿಮಗೆ ಇಂಥ ವಿಷಯ ಬೇಕಾದ್ರೆ ನನ್ನ ಹತ್ರ ಹೇಳಿ. ನನಗೆ ಇದರದ್ದು ಎಕ್ಸ್ಪೀರಿಯನ್ಸ್ 70 ವರ್ಷ ಆಯಿತು.
ಓಕೆ ಅಲ್ಲ sir, okay sir, thank you sir, thank you.
ಆಯಿತು.